ಟೈಮ್ ಆಗಿರೋದು ರಾತ್ರಿ ಒಂಬತ್ತು ಗಂಟೆಗೆ. ಹೋಟೆಲಿಗೆ ಕರ್ಕೊಂಡು ಹೊಂಟೀನಿ ಗೈಸ್. ಏನಂತ ದೊಡ್ಡ Hotel ಸಿಕ್ಕರು ತಿನ್ನದ. ನಾನು ಒಂದು ಮಸಾಲೆ ದೋಸೆ. ನೀ ಏನು ತಿಂದೇಳ ಫಸ್ಟ್ ಅದನ್ನ ಕ್ಲಾರಿಟಿ ಕೊಡು.
ನಾನು ಸಣ್ಣ ಮಸಾಲೆ ದೋಸೆ.
ಮಸ ಗೈಸ್, ನಾ ಏನು ಹೇಳಿದ್ದೆ? ವೆರೈಟಿ ಏನಾರು ತಿಂತೀಯಾ? ಮತ್ತು ಮನೆ ಬಂದ ಮ್ಯಾಗ ನಮ್ಮ ಅಜ್ಜಿ ಏನು ಸ್ಟ್ರಿಕ್ಟ್ ಆರ್ಡರ್ ಮಾಡ್ರೆ ಒಗ್ಗರಣೆ ಐತಿ, ಪಟ್ ತಿಂದ ಮಕ್ಕ ಬೊಕ್ಕ ನೀವು ಅಂತ ಹೇಳ್ಯಾರ. ಗೈಸ್, ನಮ್ಮ ಮಮ್ಮಿ ದೋಸೆ ಅಂದ್ಲ, ನಾವು ಕರ್ಕೊಂಡ್ ಬಂದಿರೋದು ಐಸ್ಲ್ಯಾಂಡಿಗೆ. ಎಷ್ಟಿರ್ಬೋದು ಹೇಳ ಒಂದು ಮೊಸರನ್ನ ಇಲ್ಲ?
ಮೊಸರನ್ನ ಮನ್ಯಾಗ ಉಣ್ತೀವಲ್ಲ ಅಲ್ಲ.
ಹಾಂ, ಇಲ್ಲಿ ಎಷ್ಟಿರ್ಬೋದು ಹೇಳಿ ರೇಟ್? ನೀ ಅವಾಗ ಏನು ಬಂದ್ಕೊಳ್ಳೋದು ಏನಂದೆಲ್ಲ, ಏನಿಲ್ಲ ಅಂದೆಲ್ಲ?
ಈರುಳ್ಳಿ ಮೆಣಸಿನ್ಕಾಯಿ.
ಗೈಸ್ ನೋಡ್ರಿ, ಅತ್ತಿಗೆ ಸುಳ್ಳು ಹೇಳಿ ಬಂದು ತಂಗಿ ಕಾಲ್ ಮಾಡ್ಯಾಳ ಸ್ನ್ಯಾಪ್ ಹಾಕಿದ್ದಕ್ಕೆ, ಏನೋ ನಾನು ಬಂದಾಗಿಲ್ಲ ಕಣ ಅಂತ. ಅನ್ನಕ್ಕೆ ಎಷ್ಟಿರ್ಬೋದು ಹೇಳ ಒಂದು ಗೋಬಿ ರೇಟಲ್ಲಿ?
ಅಲ್ಲೇ ಐವತ್ತೈತಿ, ಇಲ್ಲ ಅರವತ್ತು ಎಪ್ಪತ್ತು.
ಹಾಂ, ಮತ್ತೆ ಈಗ ರೋಟಿ ಬಂತು ವಿತ್ ನನ್ನ ಫೇವ್ರೇಟ್ ರೈಸ್ ಬಂತು. ರೈಸ್ ಹಾಕ್ಸಂಡೆ. ನಮ್ಮ ಅನ್ನಕ್ಕಿಂತ ರೋಟಿ ಅದಾನ. ಅನ್ನಕ್ಕೆ ಅಂಜಾದ ಬಿಲ್ ಲೇಟ್ ಆಗೈತೆ. ಹಿಂಗೆ ಈಗ ಹೋಗಿ ನಿಮ್ಮ ಅತ್ತಿಗೆ ಹೇಳಿದ್ರೆ ಹೆಂಗೋ ಹೆಂಗೆ ಏನು ಮಾಡ್ಬೋದು ಹೇಳ?
ಐನೂರು ರೂಪಾಯಿ ಎದಕ್ಕೆ ಬೇಕಾಗ್ತ?
ಈಗ ನಿಮ್ಮ ಅತ್ತಿಗೆ ಏನು ತೊಗೊಂಡೋಗೋಣ?
ಅಂಗಡಿ ಹತ್ರ ಮೆಣ್ಸಿನ್ಕಾಯಿ.
ಗುರುವೇ ಎಲ್ಲರಿಗೂ ನಮಸ್ಕಾರ ರೀ, welcome to my new vlog. ಸ್ವಾಗತ ರೀ, ಸುಸ್ವಾಗತ ರೀ. ಇವತ್ತಿನ vlog ಗೈಸ್, ಸೀದಾ ಈಗ ಟೈಮ್ ಆಗಿರೋದು ರಾತ್ರಿ ಒಂಬತ್ತು ಗಂಟೆಗೆ. ಏನಂತಂದ್ರೆ ನಮ್ಮ ಮಮ್ಮಿ ನಿನ್ನ ರಾತ್ರಿ ಊರಿಗೆ ಹೋಗಿದ್ರು. ಯಾವ್ದಂದ್ರೆ ಕೊಪ್ಪಳಕ್ಕೆ ರಾತ್ರಿ ಹತ್ರ ಹೋಗಿದ್ರು. ಅಂದ್ರೆ ಫೋನ್ ಎಲ್ಲ ಇಲ್ಲೇ ಬಿಟ್ಟು ಹೋಗಿದ್ರು, ಎಕ್ಸೆಟ್ರಾ ಎಕ್ಸೆಟ್ರಾ ಹೋಗ್ಲಿ. ನಾವೆಲ್ಲ ಹೊರಗಡೆ ಏನಾರು ತಿಂದು ಗಿಂದು ಸ್ನ್ಯಾಪ್ ಗಿಪ್ ಹಾಕಿದ್ರೆ ನಮ್ಮ ತಂಗಿ ಆ ಸ್ನ್ಯಾಪ್ ಹಿಂಗೆ ಹಾಕ್ಯಾನ ಹಂಗೆ ಹಾಕ್ಯಾನ ಅಂತ ಅನ್ನೋದಕ್ಕೆ ಇವತ್ತು ರಾತ್ರಿ ಊಟಕ್ಕೆ ನಮ್ಮ ಮಮ್ಮಿನ ಹೋಟೆಲಿಗೆ ಕರ್ಕೊಂಡು ಹೊಂಟೀನಿ ಗೈಸ್. ಅಂದ್ರೆ ನಮ್ಮ ಮಮ್ಮಿ ಏನಂತ ದೊಡ್ಡ Hotel ಸಿಕ್ಕರು ತಿನ್ನದ. ನನಗೆ ಒಂದು ಮಸಾಲೆ ದೋಸೆ ಫಿಕ್ಸ್, ಇದಂತೂ ಫಿಕ್ಸ್ ಗೈಸ್ ಇದಂತಾರೆ. ಅದಕ್ಕೆ ನೋಡಮ್ಮ ಏನಾರು ಹೆಚ್ಚಿಗೆ ತಿಂತಾರೆ ಏನೋ, ಹೆಚ್ಚಿಗೆ ಏನು ತಿನ್ನೋದು, ಒಂದು ತಿನ್ನೋದು ಹೆಚ್ಚಿಗೆ ಆಗಿರುತ್ತೆ. Let's guys ಏನು ತಿಂತಾರಂತ ನೋಡಮ್ಮ, ಯಾವ Hotel ಅಂತ ನೋಡಮ್ಮ. Let's go let's go. ಜಲ್ದಿ ಹೇಳಿ ಎಲ್ಲಿಗೆ ಏನು ನೀ ಏನು ತಿಂತಿ ಫಸ್ಟ್?
ಬಸ್ ಸ್ಟ್ಯಾಂಡ್ ಹತ್ರ ಐತಲ್ಲ.
ಬಸ್ ಸ್ಟ್ಯಾಂಡ್ ಹತ್ರನೇ ಅಲ್ಲ, ನೀ ಎಲ್ಲಿ ಅಂತೇಳಿ ಶಾಂಬಾಗ್ ಅಂದ್ರೆ ಶಾಂಬಾಗ್. ನೀ ಏನು ತಿಂದೇಳ ಫಸ್ಟ್ ಅದನ್ನ ಕ್ಲಾರಿಟಿ ಕೊಡು.
ನಾನು ಸಣ್ಣ ಮಸಾಲೆ ದೋಸೆ.
ಮಸ ಗೈಸ್, ನಾ ಏನು ಹೇಳಿದ್ದೆ ನನ್ನ ಸೈಜ್ ಗೈಸ್, ನಾನು ಹೇಳಿದಿನಲ್ಲ ಸಣ್ಣ ವಯಸ್ಸಿನಿಂದ ನೋಡಕತ್ತೀನಿ ನಮ್ಮ ಅನ್ನಕ್ಕೆ ಹೆಂಗೆ ಏನು ಅಂತಂದು. ಹೆಂಗೆ ಹೇಳ ಈಗ ವೆರೈಟಿ ಎಲ್ಲ ತಿನ್ನೋಣ ಮತ್ತೆ ವೆರೈಟಿ ಏನಾರು ತಿಂತೀಯಾ?
ವೆರೈಟಿ ಏನೈತೆ ಅಂತ ಅಲ್ಲಿ ಹೋಗಿ ಕೇಳಿದಾಗ ಗೊತ್ತಾಗದ.
ಹೌದಾ? ನೀ ಯಾವ್ದು Hotel ಫಿಕ್ಸ್ ಮಾಡಿ ಫಸ್ಟ್.
ಹ್ಞೂ, ಮತ್ತೆ Hotel ಗೊತ್ತಿಲ್ಲ ನನಗೆ, ನಿನಗೆ ಗೊತ್ತಿಲ್ಲ.
ಹೊಸಪೇಟೆಗೆ ಇದೆಯಲ್ಲ ಮೀ, ನಮಗೆಲ್ಲ ಗೊತ್ತು, ನಾವು ತಿನ್ನೋ ಬೇರೆ, ನಮ್ಮದು ಬೇರೆ.
ಹೊಸಪೇಟೆಗಿದ್ರೆ ಇಲ್ಲೆಲ್ಲ Hotel ಅಡ್ಡಾಡ. ಹ್ಞೂ,
ಬಾ ಏನು ತಿಂತೀಯ? ಎಸ್ ಗೈಸ್, ಈಗ ಹೋಗೋಣ.
ಹೋಗೋಣ ಮುಗ್ಗದ.
ಮತ್ತು ಮನೆ ಬಂದ ಮ್ಯಾಗ ನಮ್ಮ ಅಜ್ಜಿ ಏನು ಸ್ಟ್ರಿಕ್ಟ್ ಆರ್ಡರ್ ಮಾಡ್ರೆ ಒಗ್ಗರಣೆ ಐತಿ, ಪಟ್ ತಿಂದ ಮಕ್ಕ ಬೊಕ್ಕ ನೀವು ಅಂತ ಹೇಳ್ಯಾರ. ಲೈಟಾಗಿ ತಿಂದು ಬರೋಣ, let's go. ಒಂದೊಂದೇ ಒಂದೊಂದು ಅನ್ನೋದೇನಿಲ್ಲ ಗೈಸ್. ನಮ್ಮ ಮಮ್ಮಿ ದೋಸೆ ಅಂದ್ಲ, ನಾವು ಕರ್ಕೊಂಬಂದಿರೋದು ಐಸ್ಲ್ಯಾಂಡಿಗೆ. ಏನು ತಿಂತಾಳ ಇಲ್ಲ ಅಂದ್ರೆ ಒಂದೊಂದೇ ಅಂತೆ. ಏನು ತಿಂತಾಳ?
ರೋಡ್.
ರೋಟಿ. ರೋಟಿ ಒಂದೇ ಒಂದೇ ರೋಟಿ. ಎಸ್ ಗೈಸ್, ಬೇಸ್ ತಿಂದು ಜಲ್ದಿ ಕರ್ಕೊಂಡು ಹೋಗೋಣ, ಟೈಮ್ ಇಲ್ಲ. Let's go. ಹತ್ತು ಗಂಟೆ ಹತ್ತು ಗಂಟೆಗೆ ಕ್ಲೋಸ್ ಐತೆ. ಏನು ತಿಂತಾರೆ ಏನಿಲ್ಲ ನೋಡೋಣ. ನಂದು ನೀ ನೀ ಹೇಳ್ಮಿ ಗೈಸ್.
ಏ ನನಗೆ ಬ್ಯಾಡ ಎಲ್ಲ.
ಬರೀ ಇವತ್ತು ನಾನು ನಮ್ಮ ಮಮ್ಮಿ ಅಷ್ಟೇ ಬಂದಿರೋದು.
ಹೆಂಗೆ ಕೊಪ್ಪಳ ಕೊಪ್ಪಳಕ್ಕೆ ಹೋಗಿ ಬಂದು ಫುಲ್ ಹೆವಿ ಟೈರ್ಡ್ ಆಗ್ಯಾರ. ಅದಕ್ಕೆ ದೋಸೆ ಬದಲು ಇಲ್ಲಿ ಬಂದೀನಿ. ಈಗ ನಮ್ಮ ಮಮ್ಮಿ ಏನು ಆರ್ಡರ್ ಮಾಡ್ತಾರೆ ನೋಡಮ್ಮ, let's go. ನೋಡಿ ಇಲ್ಲಿ ಹಾಕ್ಬಿಟ್ರೆ G S T five thousand extra extra. ನಾನು ನೋಟಿಸ್ ಏನು ಮಾಡ್ಬೇಕು? ಮೊಸರನ್ನ ಎಷ್ಟಿರ್ಬೋದು ಹೇಳ ಒಂದು ಮೊಸರನ್ನ? ಇಲ್ಲ ಮೊಸರನ್ನ ಮೊಸರನ್ನ
ಮೊಸರನ್ನ ಮನ್ಯಾಗ ಉಣ್ತೀವಲ್ಲ ಅಲ್ಲ.
ಹಾಂ ಇಲ್ಲಿ ಎಷ್ಟಿರ್ಬೋದು ಹೇಳಿ ರೇಟ್? ಅಂಜಾದು ಹಸಿ ಒಂದು ಬಾಲ್
ಒಂದು ಐವತ್ತು ಐವತ್ತು ಅರವತ್ತು.
ತೊಂಬತ್ತೈದು ರೂಪಾಯಿ.
ಹ್ಞೂ, ಬ್ಯಾಡ ಬಿಡಪ್ಪ
ಅಲ್ಲ, ಯಾರು ಆರ್ಡರ್ ಮಾಡ್ತಾರ?
ಮೊಸರನ್ನ.
ಈಗ ಯಾವ್ದು ಹೇಳಿ ಇದು ಮಶ್ರೂಮ್. ಫೈನಲಿ ನಮ್ಮ ಮೇಡಮ್ ಅವರು ಆರ್ಡರ್ ಮಾಡಿರೋದೇನಂದ್ರೆ ಗೋಬಿ ಗೋಬಿ ಮೂರು ರೋಟಿ, ಮಶ್ರೂಮ್ ಮಸಾಲ, ಇವೆಲ್ಲ ನಂದೇ ಆರ್ಡರ್. ಅಂದರೆ ಹೆಸರಂತ ಅನ್ನಕ್ಕೆ ಹೇಳ್ಬೇಕು. ಅದಕ್ಕೆ ರೋಟಿ ಮತ್ತು ರೈಸ್ ಇದೆಲ್ಲ ತಿನ್ನೋಕ್ಕಾಗತ್ತಿಲ್ಲ, ಲಿಟ್ರಲ್ಲಿ ಗೊತ್ತಿಲ್ಲ, ಅನ್ನಕ್ಕಂಗೆ ಕೇಳ್ಬೇಕು. ಅಂದ್ರೆ ಒಂದೇ ಹತ್ತು ಮಂದಿ ಕುಂದ್ರು ಸೀಟ್ ಒಳಗ ನಾವಿಬ್ರು ಕುಂತೀವಿ ಗೈಸ್ ಲಿಟ್ರಲ್ಲಿ, ಹಿಂಗಾಗ್ತೈತಿ. ಅನ್ನಕ ಮನೇಲಿ ಸ್ನ್ಯಾಪ್ ಹಾಕಿದ್ದಕ್ಕೆ ಈ ಕಡೆ ನಮ್ಮ ತಂಗಿ ಕಾಲ್ ಮಾಡ್ಯಾಳ, ಸ್ನ್ಯಾಪ್ ಹಾಕಿದ್ದಕ್ಕೆ ಏನೋ ನಾನು ಬಂದಂಗಿಲ್ಲ ಕಣ ಅಂತದ. ಮೀ ಈರುಳ್ಳಿ ರೈಸ್ ರೈಸ್ ನಮ್ಮ ಮಮ್ಮಿ ಕಷ್ಟ ನೋಡ್ಲಾರ್ದಕ್ಕ ಅವರೇ ಈರುಳ್ಳಿ ತಂದ್ಕೊಟ್ರ.
ಮತ್ತೇನಾಯ್ತು ಪ್ರಭು ಮಾಮಂದು?
ಈಗ ಪಟ್ ಪಟ್ ತಿನ್ನೋಣ. ನಮ್ಮ ಮಮ್ಮಿ ಇದೆಲ್ಲ ಈಗ ಬರೀ ಗೋಬಿ ತಿಂದಿದ್ದಕ್ಕ ನಮ್ಮ ಮಮ್ಮಿ ಅಂದಿರೋದು, ಇಲ್ಲಿಗೆ ಹೊಟ್ಟೆ ತುಂಬ್ತಲ್ಲ, ಇನ್ನ ರೋಟಿ ಐತಿ ಆ ರೈಸ್ ಐತಿ ಅಂತಂದ್ಲ. ನಾನಂತ್ರ ತಿನ್ನಲ್ಲ, ನಾ ಎಲ್ಲ ನಮ್ಮ ಮಮ್ಮಿನೇ ಏನು ಮಾಡ್ತಾಳೆ ನೋಡ್ಬೇಕು. ಆನಾಗ ಹೆಂಗೈತೆ ಗೋಬಿ ಹೆಂಗೈತೆ ಹೇಳಿ ಫಸ್ಟ್.
ಹೋಗಿ ಚಲೋ.
ಇಲ್ಲಿ ಎಷ್ಟೈತೇನಪ್ಪ ಗೋಬಿ ಗೈಸ್? ಇಲ್ಲಿ ಮೇನ್ ಏನಂದ್ರೆ ಐಸ್ಲ್ಯಾಂಡ್ ಮೇನ್ ಅಂದ್ರೆ ಗಡ್ಬಡ್ ಗೈಸ್, ಗಡ್ಬಡ್ ಸೇಮ್ ಇರುತ್ತೆ ಒಂದು ಗಡ್ಬಡನ. ಯಪ್ಪ ಒಂದು ಎರಡು ಗೈಸ್. I think gobi ಎಲ್ಲೇ ಐತೆ ಅದು ನೋಡಮ್ ಗೈಸ್. ಹಾ ಗೈಸ್ ಸಿಕ್ತ ಗೈಸ್ ಒಂದು ಗೋಬಿ, ಒಂದು ಗೋಬಿ ರೇಟ್ ಗೈಸ್. ಅನ್ನಕ್ಕೆ ಎಷ್ಟಿರ್ಬೋದು ಒಂದು ಗೋಬಿ ರೇಟಲ್ಲಿ?
ಅಲ್ಲೇ ಐವತ್ತೈತಿ, ಇಲ್ಲ ಅರವತ್ತು ಎಪ್ಪತ್ತು.
ಹಾಂ ಎಷ್ಟು?
ಅಲ್ಲೇ ಮನೆ ಹತ್ರ ಐವತ್ತು ಐತ್ಯಾ?
ಹಾಂ ಈಗ ಇಲ್ಲಿ ಎಷ್ಟೈತೆ ಹೇಳ? I I ಐಸ್ಲ್ಯಾಂಡಾಗ ಎಷ್ಟೈತೆ?
ಎಪ್ಪತ್ತು.
ಹಾಂ ಎಪ್ಪತ್ತ ನೂರ ಐದು. ಫೈನಲಿ ಮತ್ತೆ ಈಗ ರೋಟಿ ಬಂತು, ಒಂದು ಎರಡು ಮೂರು ರೋಟಿ ವಿತ್ ನನ್ನ ಫೇವ್ರೇಟ್ ಆದಂಥ ದಾಲ್, ಸಾರಿ ದಾಲ್ ಅಲ್ಲ, ಏನು ಇದು ಮಶ್ರೂಮ್, ಮಶ್ರೂಮ್ ಮಸಾಲ ಗೈಸ್. ನನ್ನ ಹೆವಿ ಫೇವ್ರೇಟ್. ನಾವು ಫಸ್ಟ್ ಬಂದು ಕೂಡ ವಿತೌಟ್ ಮೆನು ಆರ್ಡರ್ ಮಾಡೋದು ಇದು. ಅದಾದಮೇಲೆ ಗೋಬಿ ಖಾಲಿ ಆಗ್ತಿದೆ. ಅನ್ನಕ್ಕೆ ಈಗ ಆ ರೊಟ್ಟಿ ಯಾರು ಫಸ್ಟ್ ತಿಂತಾರೆ? ಅದೇ ನಾನೇ ಎರಡು ಅಂತ ಆರ್ಡರ್ ಮಾಡ್ಕೊಂಡಿದ್ದೆ. ಇದಾದ್ಮೇಲೆ ರೈಸ್ ಐತೆ, ಅನ್ನಕ್ಕೆ ಇಲ್ಲೇ ಡೇಗಾಕತ್ತಾಳ, ಈಗ ಇಲ್ಲೇ ಡೇಗಾಕತ್ರ ಹೆಂಗೆ ನೀನು?
ಒಣಗಿ ಸೊಡ್ರಿದ.
ಪಟ್ ಪಡ್ತೀನಿ ನಮ್ ಗೈಸ್, ಲೇಟ್ ಲೇಟ್ ಆಗತ್ತ. ಪುಣ್ಯ ನಾನು ತಿರಿ ಗೈಸ್, ರೈಸ್ ಬಂತು, ರೈಸ್ ಹಾಕ್ಸ್ಕೊಂಡೆ. ನಮ್ಮ ಅನ್ನಕ್ಕಿನ್ನ ರೋಟಿದಾಗ ಅದಾಳ, ಇನ್ನು ಅನ್ನಕ್ಕಿನ ಪಾಲು ಇಲ್ಲಿ ಇಟ್ಟಿವಿ. ಫ್ರೈಡ್ ರೈಸ್ ಆರ್ಡರ್ ಮಾಡೀನಿ ಗೈಸ್, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ತಿಂದೀನಿ. ಫ್ರೈಡ್ ರೈಸ್ ಆರ್ಡರ್ ಮಾಡೀನಿ. ಮೇ ಜಲ್ದಿ ತಿಂತಿಲ್ಲ. ಹಾಂ ನಿಮಗೆ ಖುಷಿ ತರಂತ ಸುದ್ದಿ. ಫೈನಲಿ ರೈಸ್ ಕಂಪ್ಲೀಟ್ ಆಯಿತು. ನಮ್ಮ ಮಮ್ಮಿ ಈಗ ರೈಸ್ ಹಾಕ್ಕೊಂಡ್ರು, ನಾನು ಎರಡನೇ ಟ್ರಿಪ್ಪು ರೈಸ್ ಹಾಕ್ಯಂಡೆ. ಫೈನಲಿ ಮುಗಿಯೋಕೆ ಬಂತು. ಆಲ್ಮೋಸ್ಟ್ ಎಲ್ಲ ಖಾಲಿ ಐತೆ. ಅದು ರೋಟಿ ಸ್ವಲ್ಪ ಅದೇನೋ ದಂಡಿಗೇನ ಹಸಿ ಬಿಸಿ ಐತಂತೆ, ಅನ್ನಕ್ಕನ್ ಕಂಪ್ಲೇಂಟ್ ಗೈಸ್ ಅದು. ಹೌದಿಲ್ಲ ನಾಗ ಹಾಂ, ಹಸಿ ಬಿಸಿ ಇಲ್ಲೇನೋ ಹತ್ತೈತೆ ನೋಡಿ ಇಲ್ಲಿ ಕೆಳಗಡೆ.
ಏನು?
ಹಾಂ, ಈ ಕಡೆ ಈ ಕಡೆ ಈ ಕಡೆ. ಹಾಂ, ಟಿಶ್ಯೂ ಮೇ ಟಿಶ್ಯೂ ಯೂಸ್ ಮಾಡ, ಸ್ವಲ್ಪ ಪ್ರೊಫೆಷ್ನಲ್. ನಾವು ನೋಡಿ ನಾವು ಹೆಂಗೆ ಯೂಸ್ ಮಾಡ್ತೀವಿ. It means ಈಗ ಫೈನಲಿ ಊಟ ಮಾಡಿ ಬಂದು ಈಗ ಅಂಜಾದ್ ಬಿಲ್ ಎಷ್ಟಾಗೈತೆ ಅನ್ನಕ ಅನ್ನಕ ಅಂಜಾದ್ ಬಿಲ್ ಏಟಾಗೈತೆ?
ಐದುನೂರು ಆರುನೂರು ಐದು ಆರುನೂರು
ಹಾಂ, ನೋಡಿ ಎಷ್ಟಾಗೈತೆ, ನೋಡಿ ಎಷ್ಟಾಗೈತೆ.
ಕಾಣೋದಿಲ್ಲ.
ಉಲ್ಟಾ ಹಿಡ್ದಿ ಮೀ ಮೀ ಮೀ
ಮತ್ತೆ ಹೇಳಿಲ್ಲ ಐದುನೂರ ನಲವತ್ತೈದು.
ನಲವತ್ತಾರು ಮೀ. ಹಿಂಗೆ ಈಗ ಹೋಗಿ ನಿಮ್ಮ ಅತ್ತಿಗೆ ಹೇಳಿದ್ರೆ ಹೆಂಗೋ ಹೆಂಗ ಏನು ಮಾಡ್ಬೋದು ಹೇಳ?
ಐನೂರು ರೂಪಾಯಿ ಎದಕ್ಕೆ ಬೇಕಾಗ್ತ? ಮತ್ತು ಮನ್ಯಾಗೆಲ್ಲ ಅಡುಗೆ ಮಾಡೀನಿ, ಮನ್ಯಾಗೆಲ್ಲ ಅಡುಗೆ ಮಾಡೀನಿ.
ತಾಂಬಾದ ಬಿಲ್ ಇಲ್ಲಿ ಜಿ ಎಸ್ ಟಿ ಕ್ಲೈಮ್ ಮಾಡ್ಬೇಕು ನಾವು ಬಿಸ್ನೆಸ್ ಅಲ್ಲ.
ಮತ್ತು
ಬಾ ಬಾ ಜಲ್ದಿ ಬಾ. ಎಸ್ ಗೈಸ್, ಈಗ ಹೋಗೋಣ. ಈಗ ನಿಮ್ಮ ಅತ್ತಿಗೆ ಏನು ತೊಗೊಂಡು ಹೋಗೋಣ
ಏನು ಅಲ್ಲೇ ನಿಮ್ಮ ಅಂಗಡಿ ಹತ್ರ ಮೆಣ್ಸಿನ್ಕಾಯಿ ಯಾವ್ದಿತ್ತು.
ನೋಡ್ರಿ ಗೈಸ್. ಇಷ್ಟೊತ್ತನ ಈ ದೊಡ್ಡ ಅದ, ಈ ದೊಡ್ಡ Hotel ತಿಂದ ಮಿರ್ಚಿ ತಗೊಂಡೋಗ ಮತ್ತೀಗ ಅಂತಾರೆ. ಏನು ಹೇಳ್ರಿ ಗೈಸ್?
ಸರಿ ಅಪ್ಪಾಜಿ.
ಗೈಸ್ ಗೈಸ್ ಫೈನಲಿ ಬಂದ್ವಿ ಗೈಸ್. ಅಂದ್ರೆ ಭಾಳ ಅವಾಗೆ ಬಂದ್ವಿ ಅವಾಗೆ ಬಂದ್ವಿ. ಎಸ್ ಗೈಸ್, ಈಗ ಫೈನಲಿ ಆಯ್ತು. ಇವತ್ತು ಒಳ್ಳೆ ಚಲೋ ಆಯ್ತು. ಈಗ ಎಲ್ಲರೂ ಆಲ್ಮೋಸ್ಟ್ ಆಲ್ ಗೈಸ್, ಈಗ ನಾರ್ಮಲ್ ಈಗ ಲಾಸ್ಟಿಗೆ ಅಂತ ಹೆಂಗಂತಂದ್ರೆ ಕಂಟೆಂಟ್ಗೋಸ್ಕರ ಮಾಡಿದ ಅನ್ನೋದು ಒಂದು ಸೈಡ್ ಇದ್ದರೆ, ಕಂಟೆಂಟ್ಗೋಸ್ಕರ ಖುಷಿ ಆಗಾಕತ್ತೈತೆ ಅನ್ನೋದು ಇನ್ನೊಂದು ಸೈಡ್ ಗೈಸ್. ಯಾಕಂದ್ರೆ ಈ ಕಂಟೆಂಟ್ಗೋಸ್ಕರ ಆಯ್ತು ಏನೋ ತಿನ್ಸಿದೆ ಏನೋ ಎಕ್ಸೆಟ್ರಾ ಎಕ್ಸೆಟ್ರಾ, ಅದರ್ಲಿಂದ ವರ್ತು ಆಗಾಕತೈತಿ, ಈ ಕಡೆ ಕಂಟೆಂಟು ಆಗಾಕತೈತಿ ರೀ. ಹೇಳೋರು ಇರ್ತಾರ ಆಲ್ಮೋಸ್ಟ್ ಅಲ್ಲಿ, ಏನು ಕಂಟೆಂಟಿಗೆ ಹಂಗೆ ಮಾಡ್ತಾನೆ ಅಂದ್ರೆ ನಾ ಏನಲ್ಲಿ ಬಿಲ್ ಕೊಟ್ಟು ಬರ್ಲಾರಂಗ ಮತ್ತು ಸ್ಯಾಟಿಸ್ಫೈ ತಿನ್ಲಾರಂಗ ಅಂತಂದು ಬಂದಿಲ್ಲ. ಈ ಕಡೆ ಕಂಟೆಂಟು ಆಗತೈತೆ ಅನ್ನೋದು, ಈ ಕಡೆ ಒಳ್ಳೇದು ಆಗತೈತೆ ಅಂದ್ರೆ ಓಕೆ, it's ಇದು ಆಗ್ಬೋದು. ಅಂದ್ರೆ ಭಾಳ ದಿವಸ ಆಯ್ತು ಕರ್ಕೊಂಡು ಹೋಗಿದ್ದಿಲ್ಲ, ಅದೊಂದು ಎಕ್ಸೆಟ್ರಾ. ಆದರೆ ನಮ್ಮ ಮಮ್ಮಿ ಊರಿಗೆ ಹೋಗಿದ್ರು, ಹಂಗೆ ಬಂದ್ರಲ್ಲ, ಹಂಗೆ ಕರ್ಕೊಂಡು ಹೋಗಿ ಬಂದೆ. Well satisfy. Let's go guys. ಇನ್ನು ಹಾಗೆ ನೋಡುವ ಮಾಡುವ. ಫಸ್ಟ್ ಟೈಮ್ ಯಾರನ್ನ ನನ್ನ ಚಾನಲ್ನ ವಿಸಿಟ್ ಅಂತೂ ಹೊಡೆದಿದ್ರೆ ಸಬ್ಸ್ಕ್ರೈಬ್ ಫಸ್ಟ್ ಮಾಡಿಬಿಡ್ರಿ, ಕೆಳಗಿರೋ ಬೆಲ್ ಐಕಾನನ್ನು ಒತ್ತಿಬಿಟ್ರೆ ನಾವು ಫಸ್ಟ್ ವೀಡಿಯೋ ಬಿಟ್ಕೊಂಡು ನಿಮ್ಮ ಸೀದಾ ಬಂದು ಬಿಡ್ತೈತೆ. ಮತ್ತು ಕಮೆಂಟಾಗಿ ಏನಾರ ಉಗ್ರಿ ಅಂತ ಹೇಳ್ಕೊಂತ take care, good night, sweet dream and love you guys.